ಸಾಯಿರಾಮ್. ಆತ್ಮೀಯ ವೀಕ್ಷಕ ಬಾಂಧವರಿಗೆಲ್ಲ ಇವತ್ತಿನ jeevanamruta ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ಇವತ್ತು ತುಂಬ ಇಂಪಾರ್ಟೆಂಟ್ ಸಬ್ಜೆಕ್ಟ್ ನಾನು ತಗೋತಾ ತೊಗೊಂಡಿದ್ದೀನಿ. ಆ ವಿಚಾರದ ಬಗ್ಗೆ ನಿಮಗೆ ನನ್ನದೇ ಆದಂಥ ಅನುಭವನ ತಿಳಿಸೋಕ್ಕೆ ಪ್ರಯತ್ನ ಪಡ್ತೀನಿ. ಯಾರೋ ಒಬ್ಬರು ಕಾರ್ ಡ್ರೈವ್ ಮಾಡ್ಕೊಂಡು ಹೋಗ್ತಿದ್ದಾರೆ. ಅವ್ರ ಹಳ್ಳಿಯಿಂದ ಇನ್ನೊಂದು ಹಳ್ಳಿಗೆ ಹೋಗ್ಬೇಕು. ಅಲ್ಲಿ ಒಂದು ಮೂರ್ನಾಲ್ಕು ಕಿಲೋಮೀಟ್ರ್ ಅಷ್ಟೇ. ಹೋಗ್ತಿರ್ಬೇಕಾದ್ರೆ ಯಾರೂ ಬಂದು ಗುದ್ದಿಲ್ಲ, ಯಾರೂ ಬಂದು ಗುದ್ದಿಲ್ಲ, ಯಾರೂ ಟಚ್ ಮಾಡಲಿಲ್ಲ. ಇದಕ್ಕಿದ್ದಾಗ ಕಾರ್ ಉಲ್ಟಾ ಆಗೋಯ್ತು. ಅವ್ರಿಗೇನೂ ಆಗಲಿಲ್ಲ, ಕಾರ್ ಉಲ್ಟಾ ಆಗ್ಬಿಡ್ತು. ಹಂಗೆ ಕಬ್ಬಿನ ಗದ್ದೆಯೊಳಗೆ ಬಿದ್ದೋಗ್ಬಿಟ್ರು. ಒಬ್ಬರು ಯಾವುದೋ ಒಂದು ವಿಚಾರಕ್ಕೋಸ್ಕರ, ಕೆಲಸಕ್ಕೋಸ್ಕರ ಅವ್ರು ಏನು ಮಾಡ್ತಾರೆ, ತಮ್ಮ ಮನೆ ಬಿಟ್ಟು ಇನ್ನೊಂದು ಊರಿಗೆ ಮುಂದೆ ಹೋಗ್ತಿದ್ದಾರೆ. ಎರಡು ಕಡೆನೂ ಗದ್ದೆಗಳಿದೆ, ಮಧ್ಯ ರಸ್ತೆ ಇದೆ, ಹೋಗ್ತಾ ಇದ್ದಾರೆ. ಯಾರೂ ಟಚ್ ಮಾಡಿಲ್ಲ, ಯಾರು ಗುದ್ದಿಲ್ಲ, ಯಾವ ವೆಹಿಕಲ್ ಬಂದಿಲ್ಲ. ಇದಕ್ಕಿದ್ದಾಗೆ ಸ್ಕಿಡ್ ಆಗಿ ಕರೆಕ್ಟಾಗಿ ಆ ಕಾರು ಎರಡು ಉಲ್ಟಾ ಆಯಿತು. ಅವ್ರಿಗೇನೂ ಆಗಲೇ ಇಲ್ಲ. ಅಲ್ಲೆಲ್ಲೋ ಕೆಲವು ಕೆಲ ತೋಟದಲ್ಲಿ ಕೆಲಸ ಮಾಡ್ತಿದ್ರು, ಸಡನ್ನಾಗಿ ಓಡಿ ಬಂದು ಅವ್ರನ್ನ ಹೊರಗಡೆ ತೆಗೆದು ಕಾರ್ನ ಮೇಲೆ ಹೆಂಗೋ ಮಾಡಿ ಎತ್ತಿರುತ್ತೆ ಜೆ ಸಿ ಬಿ ತರಿಸಿ. ಹೋಗ್ತಿದ್ದಾಗ ಇದ್ದಕ್ಕಿದ್ದಾಗೆ accident ಆಯಿತು, ಪ್ರಾಣ ಅಪಾಯ ಇಲ್ಲ. ಇದು ಒಂದು. ಮನೇಲಿ ಮಲಗಿರ್ತಾರೆ. ಮಲಗಿದಾಗ ಇದಕ್ಕಿದ್ದಾಗೆ ಕನ್ವರಿಕೆ, ಇದ್ದಕ್ಕಿದ್ದಾಗೆ ಏನೇನೋ ಮಾತಾಡ್ತಾರೆ ನಿದ್ಗಣ್ಣಲ್ಲಿ. ಅವ್ರಿಗೆ ಏನೇನೋ ಕನ್ಸು ಕಾಣುತ್ತೆ, ಆ ಕನಸಿಗೆ ಉತ್ತರ ಕೊಡ್ತಿರ್ತಾರೆ. ಆ ಉತ್ತರ ಮಾತಾಡ್ತಿರ್ತಾರೆ, ಬಾಯ್ಬಿಟ್ಟು ಮಾತಾಡ್ತಾರೆ. ಈಗ ಯಾರೋ ಒಬ್ಬರು ಮಲಗಿದ್ರು, ಅವರು ಸುಮಾರು ಒಂದು ಮೂವತ್ತೈದರಿಂದ ನಲವತ್ತು ವರ್ಷ ಒಳಗಿರೋ ವ್ಯಕ್ತಿ, ಗೌರ್ಮೆಂಟ್ ಡಿಪಾರ್ಟ್ಮೆಂಟ್ ಕೆಲಸ ಮಾಡ್ತಾರೆ. ಮಲ್ಕೊಂಡಿದ್ದಾರೆ. ಮಧ್ಯರಾತ್ರಿ ಎರಡೂವರೆನೋ ಮೂರು ಗಂಟೆನೋ ಏನ್ ಜೋರಾಗಿ ನಗ್ತಾರೆ, ಮಾತಾಡ್ತಾರೆ, ನಗ್ತಾರೆ, ಮಾತಾಡ್ತಾರೆ. ಆ ಕನ್ಸಲ್ಲಿ ಏನು ಕಾಣ್ತಿದ್ರು ಅದಕ್ಕೆ ಉತ್ತರ ಕೊಡ್ತಾ ಇದ್ದಾರೆ. ನಮ್ಗೆ ಗೊತ್ತಿಲ್ಲ ಯಾಕೆ ನಗ್ತಾ ಇದ್ದಾರೆ, ಯಾಕೆ ಮಾತಾಡ್ತಿದ್ದಾರೆ ಅಂತ. ವಿಚಿತ್ರವಾಗಿ ಕನ್ಸಂತೆ, ವಿಚಿತ್ರವಾಗಿ ಅವರು ಸಡನ್ನಾಗಿ ಬಾಲು ತೆಗೆದು, ಏನಾಯ್ತಪ್ಪ, ಯಾಕೆ ನಗ್ತಿದ್ಯಾ ಇಷ್ಟೊತ್ತಲ್ಲಿ, ಯಾಕೆ ಹಿಂಗೆ ನಗಾಡ್ತಿದ್ಯಾ, ಯಾಕೆ ಈ ಥರ ಮಾತಾಡ್ತಿದ್ಯಾ ಅಂದಾಗ, ನಾನೆಲ್ಲಿ ನಗಾಡ್ದೆ, ನಾನೆಲ್ಲಿ ಮಾತಾಡಿದೆ ಅಂತ. ನಿದ್ದೆಗಣ್ಣಲ್ಲಿ ನಗಾಡಿದ್ದಾರೆ, ನಿದ್ದೆ ಮಾಡುವಾಗ ಮಾತಾಡಿದ್ದಾರೆ, ಆದರೆ ಅವ್ರಿಗೆ ಗೊತ್ತಿಲ್ಲ, ಪರಿಜ್ಞಾನವೇ ಇಲ್ಲ. ಒಂದು ಹೋಗ್ತಿದ್ದಾಗೆ ಕಾರು ಉಲ್ಟಾ ಆಗೋಯ್ತು, ಒಂದು ಮಲಗಿದ್ದಾಗಲೇ ಮಾತಾಡ್ತಾರೆ ನಿದ್ದೆಗಣ್ಣಲ್ಲಿ.
ಒಂದು ಹುಡುಗಿ ಈ ಊರಿಂದ ಆ ಊರಿಗೆ ಸ್ಕೂಲ್ಗೆ ಹೋಗ್ಬೇಕು, ಕಾಲೇಜ್ಗೆ ಹೋಗ್ಬೇಕು, ನಡ್ಕೊಂಡು ಹೋಗೋದು ದಿನ. ನಡ್ಕೊಂಡು ಹೋಗ್ತಿದ್ದಾಳೆ, ಕಾಲೇಜ್ಗೆ ಹೋದ್ಲು. ನೆಕ್ಸ್ಟ್ ಡೇ ಮನೆಗೆ ಬಂದ ತಕ್ಷಣ ವಿಪರೀತ ಹೊಟ್ಟೆ ನೋವು. ಕಾಲೇಜಿಂದ ಬಂದ ತಕ್ಷಣನೇ ಹೊಟ್ಟೆ ನೋವು ಶುರುವಾಗುತ್ತೆ ಹುಡುಗಿಗೆ, ಸಿಕ್ಕಾಪಟ್ಟೆ ಹೊಟ್ಟೆ ನೋವು. ಮತ್ತು ಕಣ್ಣಲ್ಲಿ ನೀರು ಸುರಿಸ್ತಾ ಇದ್ದಾಳೆ, ಹೊಡೆದಿಲ್ಲ, ಬೈದಿಲ್ಲ, ಏನೂ ಮಾಡಿಲ್ಲ, ಕಣ್ಣಲ್ಲಿ ನೀರು ಬರ್ತಿದೆ, ಸಿಕ್ಕಾಪಟ್ಟೆ ಹೊಟ್ಟೆ ನೋವು, ಇಸಕ್ತಂಗಾಗತ್ತೆ ಇಸಕ್ತಂಗಾಗತ್ತೆ, ಹೊಟ್ಟೆ ನೋವು ಹೊಟ್ಟೆ ನೋವು ಅಂತ ಏನು ಬಿದ್ದು ಒದ್ದಾಡ್ತಾಳೆ. ತಕ್ಷಣ ಅವರು ತುಮಕೂರು ಹತ್ರ ಯಾವುದೋ ಒಂದು ಹಳ್ಳಿ ತುಮಕೂರು ಕರ್ಕೊಂಬಂದು ತೋರಿಸಿದ್ರಂತೆ. ತುಮಕೂರಲ್ಲೆಲ್ಲ ಚೆಕ್ ಮಾಡಿಸಿದ್ರು, ಏನೂ ಇಲ್ಲ ಕಾಯಿಲೆ, ಮೋಸ್ಟ್ಲಿ ಏನೋ ಒಂದು ತಿಂದಿರಬೇಕು, ಅದು ಫುಡ್ ಪಾಯ್ಸನ್ ಆಗಿರ್ಬೋದು ಅಂತಂದ್ರೆ. ಮನೇಲಿರೋ ಊಟನ ತೊಗೊಂಡೋಗಿ ಬ ಡಬ್ಬಕ್ಕೆ ಹಾಕೊಂಡು ಕಾಲೇಜ್ಗೆ ಹೋಗಿ, ಕಾಲೇಜೆಲ್ಲ ಡಬ್ಬದಲ್ಲಿ ತಂದು ಊಟ ಮಾಡಿ ಮನೆಗೆ ಬಂದಮೇಲೆ ಹೊರಗಡೆ ಫುಡ್ ಎಲ್ಲಿ ಪಾಯ್ಸನ್ ಆಗುತ್ತೆ? ಪಾಯ್ಸನ್ ಆಗಲ್ಲ. ಇದಕ್ಕಿದ್ದಾಗೆ ಕಾರ್ ಪಲ್ಟಿ ಆಗೋಯ್ತು. ಇದ್ಗಣ್ಣಲ್ಲಿ ಮಾತಾಡೋದು. ಕಾಲೇಜ್ಗೆ ಹೋಗಿ ಬಂದ ತಕ್ಷಣ ಹುಡುಗಿ ಹೊಟ್ಟೆ ನೋವು ಶುರು ಮಾಡಿ ಕಣ್ಣಲ್ಲಿ ನೀರು ಅಳ್ತಾರೋ, ಏನು ವಿಪರೀತ ನೀರು, ಯಾಕೆ ಅಳ್ತಿದ್ಯೋ ಗೊತ್ತಿಲ್ಲ, ನೀರು ಬರ್ತಾ ಇದೆ, ಕಣ್ಣಲ್ಲಿ ನೀರು, ಹೊಟ್ಟೆ ನೋವು. ಒಂದು ಮಗು ಅಂಬೆಗಾಲ ಹಾಕೊಂಡು ಗೋಡೆ ಇಟ್ಕೊಂಡು ಓಡಾಡ್ತಿದೆ ಮನೆ ಒಳಗಡೆನೆ. ಏನಾಯ್ತೋ ಏನೋ, ಮಗು ಅಳ್ತಾನೂ ಇಲ್ಲ, ಮಾತಾಡ್ತಿಲ್ಲ, ಸುಮ್ಮನೆ ಮಲ್ಕೊಂಡ್ಬಿಟ್ಟಿದೆ. ಬೆಳಗ್ಗೆಯಿಂದ ಸಂಜೆವರೆಗೆ ಮಗು ಎದ್ದೇ ಇಲ್ಲ. ಇಷ್ಟೊತ್ತಿಗೆ ಎದ್ದು ಆಟ ಆಡಬೇಕಾಗಿತ್ತು. ಮಗು ಮಾತಾಡುತ್ತಾ ಇಲ್ಲ, ಅಳ್ತಾ ಇಲ್ಲ, ಆಟ ಆಡ್ತಿಲ್ಲ, ಎದ್ದು ಕೂತ್ಕೋತಿಲ್ಲ, ನಡೀತಿಲ್ಲ. ಮಗು ನೋಡಿದ್ರೆ ಒಂದು ವರ್ಷದ ಮಗು ಹಂಗೆ ಮಲ್ಲಿಗೆ ಇದೆ, ಊಟ ಮಾಡ್ತಿಲ್ಲ, ಅನ್ನ ತಿಂತಿಲ್ಲ, ಹಾಲು ಕುಡಿತಿಲ್ಲ, ಏನೂ ಇಲ್ಲ. ಎಷ್ಟು ಬ ಮಾಡಿ ಎಬ್ಸಿದ್ರು ಎದೊಳ್ತಿಲ್ಲ, ಕಣ್ಣೇ ಬಿಡ್ತಾ ಇಲ್ಲ ಮಗು. ಮಗು ಕಣ್ಬಿಟ್ಟು ಯಾರೂ ನೋಡ್ತಾನೇ ಇಲ್ಲ. ಇನ್ನೊಬ್ರು ಮನೆಯಲ್ಲಿ ಏನೋ ಒಂದು ವಸ್ತು, ಯಾವುದೋ ಏನೋ ಗೊತ್ತಿಲ್ಲ, ಹೆಲ್ಮೆಟ್ಟೋ ಕೀ ಬಂಚೋ ಅಥವಾ ಮೊಬೈಲೋ ಯಾವುದೋ ಒಂದು ವಸ್ತುನ ತಗೊಳಕ್ಕೆ ಅಂತ ಹೋಗಿದ್ದಾರೆ. ಇಲ್ಲೆಲ್ಲ ಹೇಳ್ತಾ ಬಂದ್ಬಿಡ್ತು ನೋಡಿ ಅವ್ರಿಗೆ. ತಕ್ಷಣ ಇಲ್ಲೆಲ್ಲ ನೋವು ಬಂದ್ಬಿಡ್ತು, ತಗೊಳಕ್ಕೆ ಆಗಿಲ್ಲ ಅವ್ರಿಗೆ. ಆಕೆ ಕೆಳಗೆ ಕುತ್ಕೊಂಡ್ಬಿಟ್ಟು ಎಳ್ದಂಗೆ ಆಗ್ತಿದೆ, ಕರೆಂಟ್ ಅರ್ಧಂಗೆ ಆಗ್ತಿದೆ, ಎಳ್ದಂಗೆ ಆಗ್ತಿದೆ, ಕರೆಂಟ್ ಅರ್ಧಂಗೆ ಆಗ್ತಿದೆ, ಎಳ್ದಂಗೆ ಆಗ್ತಿದೆಯಲ್ಲ, ಯಾರೋ ಎಳ್ದಂಗಿದೆ, ಕರೆಂಟ್ ಅರ್ಧಂಗಿದೆ, ನಂಗೆ ಹಿಂಗೆ ಎತ್ತಕ್ಕೆ ಆಗ್ತಿ, ಈಗ ಮಾಡೋಕ್ಕೆ ಆಗ್ತಿಲ್ಲ, ಹಿಂಗೆ ಮಾಡೋಕ್ಕೆ ಆಗ್ತಿಲ್ಲ, ಹೀಗೇನೂ ಮಾಡೋಕ್ಕಾಗ್ತಿಲ್ಲ. ಇದೊಂದು ಮನೇಲಿ, ಕೆಲವು ಮನೇಲಿ ಮದುವೆ ಹೆಣ್ಣು ಮೆಹಂದಿ ಹಾಕಿಸ್ಕೊತಾ ಇದ್ದಾಳೆ. ಎರಡು ದಿನ ಮದುವೆ ಇದೆ ಚೌಟ್ರಿಲಿ, ಹಿಂದಿನ ದಿನ ಮೆಹಂದಿ ಹಾಕೋತಾ ಇದ್ದಾರೆ ಮದುವೆ ಹೆಣ್ಣಿಗೆ. ಒಂದು ನಾಲ್ಕೈದು ಜನ ಕೂತ್ಕೊಂಡು ಹುಡುಗಿ ಜೊತೆ ತಮಾಷೆ ಮಾತಾಡ್ಕೋತಾ ಮೆಹಂದಿ ಎಲ್ಲ ಹಾಕ್ತಿದ್ದಾರೆ. ಮೆಹಂದಿ ಎಲ್ಲ ಹಾಕಿದ್ಮೇಲೆ ಹುಡುಗಿಗೇನೋ ಅಂತ ತಲೆ ಸುತ್ತಂಗಾಯಿತು, ಮಲ್ಕೊಂಡವಳು.
ಎರಡು ದಿನ ಅದ್ರ ಮೇಲೆ ಕೆದ್ದಿಲ್ಲ. ಕೈಗೆ ಮೆಹಂದಿ ಹಾಕುವಾಗ ಒಂದು ಹುಡುಗ ಕಾಲೇಜ್ಗೆ ಹೋಗಿ ಮನೆಗೆ ಬರೋಷ್ಟರೊಳಗೆ ಅವನಿಗೆ ಓದಕ್ಕೆ ಭಯ, ಕಾಲೇಜ್ಗೆ ಹೋಗಲ್ಲ ಅಂತ ನೋಡಿ. ಓದೋಕ್ಕೆ ಇಷ್ಟ ಇಲ್ಲ, ನನಗೆ ಭಯ, ದಿನ ಹೋಗ್ತಿರ್ತಾನೆ. ಕಾಲೇಜ್ಗೆ ಹೋಗಿ ಬಂದಮೇಲೆ ಅವನಿಗೆ ನಾನು ಓದಕ್ಕೆ ಹೋಗಲ್ಲ, ನಂಗೆ ಭಯ ಆಗತ್ತೆ, ನಂಗೆ ಯಾಕೋ ಒಂಥರ ಆಗತ್ತೆ ಅಂತ ಹೇಳಿ ಮನೇಲೇ ಕುತ್ಕೊಂಡ್ಬಿಡ್ತಾನೆ. ಗಂಡ ದಿನ ಅಂಗಡಿಗೆ ಹೋಗಿ ನಗ್ನಗ್ತಾ ಹೋಗಿ ಬಾಗಿಲು ತೆಗೆದು ಬಿಸ್ನೆಸ್ ಮಾಡಬೇಕು ಅಂಥೇಳಿ ಹೋಗ್ತಿರ್ತಾನೆ, ಡೈಲಿ ಹೋಗ್ತಾನೆ. ಇವತ್ತು ಗಂಡ ಎದ್ದೊಳಕ್ಕೆ ಆಗ್ತಿಲ್ಲ ಮೇಲೆ, ಎದ್ದೋಳ್ರಿ ಹೋಗಿ ಅಂಗಡಿ ಬಾಗಿಲು ತೆಗೀರಿ ವ್ಯಾಪಾರಕ್ಕೆ, ಎದ್ದೋಳ್ರಿ ಎದ್ದೋಳಿ ಅಂದರೆ ನಂಗೆ ಎದ್ದೊಳಕ್ಕಾಗ್ತಿಲ್ಲ, ಮೈಯೆಲ್ಲ ಭಾರ, ನಂಗೆ ಎದ್ದೊಳಕ್ಕಾಗ್ತಿಲ್ಲ, ಮೈಯೆಲ್ಲ ಭಾರ, ಏನೋ ಎಲ್ಲ ಮೈ ಮೇಲೆಲ್ಲ ಕಲ್ಲು ಹಾಕ್ದಂಗಿದೆ, ಯಾರೋ ತಂದು ದೊಡ್ಡ ದೊಡ್ಡ ಬಂಡೆ ಕಲ್ಲನ್ನ ನನ್ನ ಮೇಲೆ ಇಟ್ಟಂಗಿದೆ, ನಂಗೆ ಎದ್ದೊಳಕ್ಕಾಗ್ತಿಲ್ಲ, ನಂಗೆ ಎದ್ದೊಳಕ್ಕಾಗ್ತಿಲ್ಲ ಅಂತ ಗಂಡ. ಮದುವೆ ಮನೆಗೆ ಹೋಗಿ ರಿಸೆಪ್ಷನ್ ಮುಗಿಸ್ಕೊಂಡು ಮನೆಗೆ ಬಂದಿದ್ದಾರೆ, ಇದ್ದಕ್ಕಿದ್ದಾಗೆ ಏನು ಮೈಯೆಲ್ಲ ಉರಿ, ಬಾಯಲ್ಲೆಲ್ಲ ಜೊಲ್ಲು ಬರ್ತಿದೆ, ಕಣ್ಣೆಲ್ಲ ಉರಿ, ವಿಚಿತ್ರ ಮಾತಾಡ್ತಾರಂತೆ ನೋಡಿ ಮದುವೆ ಮನೆ ಆರ್ತಕ್ಷತೆಗೆ ಹೋಗಿ ಬಂದಮೇಲೆ. ಇದೆಲ್ಲ ಏನು, ಯಾಕೆ ನಡೀತಾ ಇದೆ, ಹೇಗೆ ನಡೀತಾ ಇದೆ ಅನ್ನೋ ವಿಚಾರನ ನಾನೊಂದು ಸಣ್ಣ ವಿರಾಮದ ಹತ್ರ ತಿಳಿಸ್ಕೊಡ್ತೀನಿ. ಬನ್ನಿ ಒಂದು ಪುಟ್ಟ ವಿರಾಮ ತಗೊಳ್ಳೋಣ. ವಿರಾಮದ ನಂತರ ಮತ್ತೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಇಷ್ಟೊಂದೆಲ್ಲ ಉದಾಹರಣೆ ಕೊಟ್ಟೆ, ಇದೆಲ್ಲ ನೋಡಿದಾಗ ಯಾವುದು ಕಾಯಿಲೆ ಇಲ್ಲ, ಬ್ಲಡ್ ರಿಪೋರ್ಟಲ್ಲಿ ಏನೂ ಇಲ್ಲ, normal, X-ray, E C G, echo test, brain E M R I, C T scan ಎಲ್ಲ ಮಾಡಿದರೆ ಡಾಕ್ಟ್ರ್ ಏನೂ ಇಲ್ಲ ಅಂತಾರೆ. ಮನೆ ಒಳಗೆ ಒಬ್ರಿರಕ್ಕೆ ಭಯ, ಒಬ್ರ ಜೊತೆ ಮಾತಾಡೋಕ್ಕೆ ಭಯ. ತುಂಬ ಚೆನ್ನಾಗಿ ಜಿಲೇಬಿ ಅಂದರೆ ಭಾಳ ಇಷ್ಟ, ಈಗ ಜಿಲೇಬಿ ಕಂಡ್ರೆ ಭಯ. ಜಾಂಗೀರ್ ಅಂದರೆ ಭಾಳ ಇಷ್ಟ, ಜಾಂಗೀರ್ ತಿನ್ನೋಕ್ಕೋದ್ರೆ ಭಯ. ಸೇಬು ತಿನ್ನೋಕೆ ಭಾಳ ಇಷ್ಟ, ಸೇಬು ತಿನ್ನೋಕ್ಕೋದ್ರೆ ಭಯ. ನೋಡಿ, ತಿನ್ನೋ ಪದಾರ್ಥ, ಮೆಹಂದಿ ಹಾಕೊಳ್ಳೋಗ, ಆಮೇಲೆ ಒಂದು ವಸ್ತ್ರ, ಏನ್ರಿ ತುಂಬ ಚೆನ್ನಾಗಿ ಕಾಣ್ತೀರಿ, ಟೈ ಶೂಟು ಬೂಟೆಲ್ಲ ಹಾಕ್ಕೊಂಡು ತುಂಬ ಚೆನ್ನಾಗಿ, ಒಳ್ಳೆ ಕಲರ್ ಕೋಟು, ಒಳ್ಳೆ ಟೈ ರೀ, ಒಳ್ಳೆ ಕಲರ್ ಶರ್ಟ್ ಇದೆ ನಿಮಗೆ, ತುಂಬ ಚೆನ್ನಾಗಿದೆ ರೀ ಅಂತ ಅನ್ನಂತೆ. ನೆಕ್ಸ್ಟ್ ಡೇ ನಾನು ಕೋಟ್ ಹಾಕೋಕ್ಕೆ ಆಗಿಲ್ಲ, ಇವತ್ತವರೆಗೂ ಕೋಟ್ ಹಾಕಲ್ಲ, ಟೈ ಕಟ್ಟಲ್ಲ. ಅಯ್ಯೋ ಎಷ್ಟೊಂದು ತಿಂತಾನಪ್ಪ ಅಂತ, ತುಂಬ ರುಚಿಯಾಗಿತ್ತು ಅಡುಗೆ, ಚೆನ್ನಾಗಿ ತಿಂದುಬಿಟ್ಟೆ ಬಿಡು ನೀನು ಅನ್ನೋದು. ಎಷ್ಟೊಂದು ತಿಂತೀಯೋ, ಸ್ವಲ್ಪ ಸ್ವಲ್ಪ ಹಾಕಿಸ್ಕೊಂಡು ತಿನ್ನು ಅಂದಾಗ ತಿನ್ನೋದೇ ಬಿಟ್ಬಿಡ್ತಾನೆ. ಆ ಮಗು ಎಷ್ಟು ಚೆನ್ನಾಗಿ ಆಟ ಆಡ್ತಿದ್ ನೋಡಿ, ಆ ಮಗು ಆಟ ಆಡೋದು ಬಿಟ್ಬಿಡುತ್ತೆ. ಹೀಗೆ ಕಣ್ದೃಷ್ಟಿಯಿಂದ, ಪ್ರಕೃತಿಲಿ ಬೇಕಾದಷ್ಟು ನೆಗೆಟಿವ್ ಎನರ್ಜಿ ಇದೆ. ನಾವು ಅಂದ್ಕೊಂಡಿದೀವಿ ಪ್ರಕೃತಿಲಿ ಬರೀ ಗಾಳಿ ಇದೆ, ಮರ ಗಿಡಗಳು, ಬೆಟ್ಟ ಗುಡ್ಡ ಪರ್ವತಗಳಿದೆ ಅಂತ. ಪರ್ವತನೂ ಗು ಬೆಟ್ಟ ಗುಡ ಗುಡ್ಡಗಳು, ಮರಗಳು, ಕೆರೆ, ನದಿ, ಸಮುದ್ರ ಎಲ್ಲದರಲ್ಲೂ ಅದರದೇ ಆದಂಥ ನೆಗೆಟಿವ್ ಎನರ್ಜಿ ಇದೆ. ಅದ್ರಲ್ಲಿ ಯಾವ್ದಾದ್ರು ಒಂದು ನೆಗೆಟಿವ್ ಎನರ್ಜಿ ನಮ್ಗೆ ಟಚ್ ಆಯಿತು ಅಂತಂದರೆ ಆ ಎನರ್ಜಿ ತಕ್ಕಂತೆ ನಮ್ಮ ನಡವಳಿಕೆ ಬದಲಾವಣೆ ಆಗಿಬಿಡ್ತದೆ. ಸ್ಕೂಲ್ಗೆ ಹೋಗ್ತಿದ್ದ ಹುಡುಗಿ ವಾಪಸ್ ಹೋಗದಿರೋ ಮನೆ ಬಂದು ಹೊಟ್ಟೆ ನೋವು ಬಂದು ನರಳಾಡ್ತಿದ್ದಾಳೆ. ಅವಳು ಹೋಗ್ತಿರ್ಬೇಕಾದ್ರೆ ಹುಣಸೆ ಮರದ ಹತ್ರ ಒಂದು ಹತ್ತು ನಿಮಿಷ ಕೂತಿದ್ಲಂತೆ ನೋಡಿ. ಕೇಳಿದಾಗ ನಾನು ಕೇಳಿದಾಗ ಹುಣಸೆ ಮರದ ಹತ್ರ ಕೂತು ಹುಣಸೆ ಹಣ್ಣೆಲ್ಲ ಆಯ್ಕೊಂಡು ಆರಿಸ್ಕೊಂಡು ಮನೆಗೆ ಬಂದಿದ್ದಾಳೆ. ಬಹುಶಃ ಹುಣಸೆ ಮರದಲ್ಲಿ ನೆಗೆಟಿವ್ ಇತ್ತು ಏನೋ ಗೊತ್ತಿಲ್ಲ, ಅದು ಬಂದಮೇಲೆ ಅವಳಿಗೆ ಹೊಟ್ಟೆ ನೋವು ಶುರುವಾಯಿತು, ಅಳ್ತಾ ಇದ್ದಾಳೆ. ಕಾರು ಉಲ್ಟಾ ಆಗೋಯ್ತು, ಯಾರು ಬಂದು ಗೊತ್ತಿಲ್ಲ. ಆ ಜಾಗದಲ್ಲಿ ಎಲ್ಲಿ ಉಲ್ಟಾ ಆಯಿತೋ ಅಲ್ಲೊಂದು ಯಾವುದೋ ನೆಗೆಟಿವ್ ಎನರ್ಜಿ ಇದೆ, ಯಾವುದೋ ಸತ್ತದ ಆತ್ಮ ಇದೆ. ಅದು ನಾಯಿ ಸತ್ತೋಗಿರ್ಬೋದು, ಹಾವು ಸತ್ತೋಗಿರ್ಬೋದು, ಮನುಷ್ಯನೇ ಸತ್ತೋಗಿರ್ಬೋದು, ಯಾವುದೋ ಒಂದು ಗೊತ್ತಿಲ್ಲ. ಕಾರ್ ಪಲ್ಟಿ ಆಗೋಯ್ತು. ದೇವಸ್ಥಾನಕ್ಕೆ ಹೋಗಿದ್ದಾರೆ, ದೇವಸ್ಥಾನದಲ್ಲಿ ನೋಡ್ತಾ ನೋಡ್ತಾ ಹಾಗೆ ಕುಸಿದು ಬಿದ್ದುಬಿಟ್ಟಿದ್ದಾರೆ. ಅಲ್ಲಿ ಇವರೆಲ್ಲ ಎತ್ಕೊಂಡೋಗಿ ನೀರು ಹಾಕಿ ನೀರು ಚುಂಕಿಸಿ ಆಮೇಲೆ ಕರ್ಕೊಂಡು ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ದಾರೆ. ಏನೂ ಇಲ್ಲ, ಚೆನ್ನಾಗಿದ್ದಾರೆ ಅಂತೇಳಿ ವಾಪಸ್ ಕಳಿಸಿದಂತೆ. ಒಬ್ಬ ಮನುಷ್ಯನ ಕಣ್ಣಿನ ದೃಷ್ಟಿ, ಮಾಟ mantra ಮಾಡಿ ಹಾಕ್ಬಿಟ್ಟಿರ್ತಾರೆ, ಆ ಜಾಗದಲ್ಲಿ ಓಡಾಡ್ಬಿಟ್ಟಿರ್ತೀವಿ ನಾವು, ದಾಟ್ಬಿಟ್ಟಿರ್ತೀವಿ. ಮಾಟ mantra ಮಾಡಿ ಬಿಸಾಕಿರ್ತಾರೆ, ಅದನ್ನು ದಾಟಿದ್ರೆ ದಾಟು ಪ್ರಯೋಗ ಮಾಡಿಸಿರ್ತಾರೆ. ಅದನ್ನು ಮುಟ್ಟಿದ್ರೆ, ಮುಟ್ಟಿರೋ ಜೊತೆ ಕೂತಿದ್ರೆ, ಮಾಟ mantra ಮಾಡಿಸೋ ಪಕ್ಕ ಕೂತಿದ್ರೆ, ಮಾಟ mantra ಮಾಡೋ ಜೊತೆಲೇ ನಾವು ಸೇರ್ಕೊಂಡಿದ್ರೆ. ಐದನೇದು, ನಾವು ಯಾವ ಜಾಗದಲ್ಲಿ ಎಲ್ಲಿರ್ತೀವೋ ಹೇಗಿರ್ತೀವೋ ಗೊತ್ತಿಲ್ಲ, ಆ ಜಾಗದಲ್ಲಿ ಅದರದ್ದೇ ಆದಂಥ ವೈಬ್ರೇಷನ್ ಇರ್ತದೆ. ಅದು ಯೋಗಿಗಳಿಗೆ ಮಾತ್ರ ಗೊತ್ತಾಗೋದದು, ಯೋಗಿಗಳಿಗೆ. ಆಮೇಲೆ ಎದೆ ಚಳ್ಕನ್ನೋದು ಸಡನ್ನಾಗಿ, ಯಾವುದೋ ಮನೆ ಚೆನ್ನಾಗಿದೆ, ಅಲ್ಲಿ ಹೋದಾಗ ಎದೆ ಹಿಡ್ಕೊಂಡಂಗೆ ಆಗೋಯ್ತು, ಉಸಿರು ಕಟ್ತಂಗಾಯ್ತು, ಯಾವುದೋ ಒಂದು ಶಕ್ತಿ ಉಸಿರು ಕಟ್ತಾ ಇದೆ ನನಗೆ, ಉಸಿರಾಡಕ್ಕೆ ಬಿಡ್ತಿಲ್ಲ, ಎದೆಲ್ಲ ನೋವು ಬಂದ್ಬಿಡ್ತು, ಮಂಡಿ ಇದಕ್ಕಿದ್ದಾಗೆ ಚುಮ್ಮು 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 ಅಂತ ಒಂದೇ ಸಲ ಒಂಥರ ಕರೆಂಟ್ ಹರ್ದಂಗೆ ಆಗೋಯ್ತು. ಕೂತಿದ್ದೀನಿ, ಇದಕ್ಕಿದ್ದಾಗ ಹಾಕ್ಲಿಕ್ಕೆ ಶುರುವಾಯಿತು, ನಿದ್ದೆ ಶುರುವಾಯಿತು. ಚೆನ್ನಾಗಿ ನಿದ್ದೆ ಮಾಡಿದ್ದೀನಿ, ನಿದ್ದೆ ಬರೋ ಟೈಮಲ್ಲ ಇದು. ಇದಕ್ಕಿದ್ದಾಗ ಕೂತ್ಕೊಂಡು ಹಾಕ್ಲಿಕ್ಕೆ ಮಾಡಿ ಹಾಕ್ಲಿಕ್ಕೆ ಮಾಡಿ ನಿದ್ದೆ, ಮಾತಾಡೋಕ್ಕೆ ತೊದಲು, ಮಾತಾಡೋಕ್ಕೆ ಬರ್ತಿಲ್ಲ, ಏನು ಹೇಳ್ಬೇಕು ಗೊತ್ತಾಗ್ತಿಲ್ಲ, ಹೇಳ್ಬೇಕು ಅನ್ಸುತ್ತೆ, ಬಾಯಿ ಹೊರಡ್ತಾ ಇಲ್ಲ. ಆ ಜಾಗದಲ್ಲಿ ಆ ಸ್ಥಳದಲ್ಲಿ ಏನೋ ಒಂದು ನೆಗೆಟಿವ್ ಎನರ್ಜಿ ಇದೆ. ಅದು ಸ್ಮಶಾನ ಇರ್ಬೋದು, ಬಚ್ಚಿ ಮನೆ ಇರ್ಬೋದು, ಟಾಯ್ಲೆಟ್ ಇರ್ಬೋದು, ಅಥವಾ ಬೇರೆ ಯಾವುದೋ ಒಂದು ಆ ಸ್ಥಳದಲ್ಲಿ ಆ ಸಿದ್ಧಿ ಆಗಿದೆ, ಆ ಜಾಗದಲ್ಲಿ ಅದೊಂದು ಎನರ್ಜಿ ಸಿದ್ಧಿ ಆಗೋಗಿದೆ. ಅವನು ಯಾರೋ ಒಬ್ಬ ಬಂದ, ಮೆಡಿಕಲ್ ಓದ್ತಾ ಇದ್ದಾನೆ, ನಾನು ಯಾವಾಗಲೂ ನೇಣಾಕೋಬೇಕು ಅನ್ಸುತ್ತೆ ಅಂತ ಅಂದ ಮೊನ್ನೆ ಮನೆ ಹತ್ರ ಬಂದುಬಿಟ್ಟು. ಯಾಕಪ್ಪ ಅಂತಂದರೆ, ನಿಂಗಿನ್ನೂ ಮದುವೆ ಆಗಿಲ್ಲ, ಮಕ್ಕಳಿಲ್ಲ, ಎಂಥದ್ದು ಇಲ್ಲ, ಯಾಕೆ ನೇಣಾಕೋಬೇಕು ಏನೋ ಗೊತ್ತಿಲ್ಲ, ನಾನು ನೇಣಾಕೋಬೇಕು, ನಾನು ನೇಣಾಕೋಬೇಕು, ನಾನು ನೇಣಾಕೋಬೇಕು ಅನ್ಸುತ್ತೆ ಮನಸ್ಸು, ನಾನು ಇರಬಾರ್ದು, ಸತ್ತೋಗ್ಬೇಕು ಅನ್ಸುತ್ತೆ.
ಆಮೇಲೆ ಗೊತ್ತಾಯ್ತು ಗೊತ್ತಾಯ್ತು ಅವ್ನ ಫ್ರೆಂಡು ಒಬ್ಬ ಸತ್ತೋಗಿದ್ದ. ಆ ಫ್ರೆಂಡ್ ಸತ್ತೋದಂತ ತ್ರೀ ಡೇಸ್ ಅವನ ಜೊತೆ ಶವ ಸಂಸ್ಕಾರದಲ್ಲಿ ಭಾಗವಹಿಸಿದ್ದ. ಹಾಸ್ಪಿಟ್ಲಿಗೆ ಬಂದ. ಹಾಸ್ಪಿಟ್ಲ್ ಬೇಕಾದ ಜನ ಸಾಯ್ತಾರೆ, ಬೇಕಾದ ಜನ ಹುಡ್ತಾರೆ, ಪೋಸ್ಟ್ ಮಾರ್ಟಮ್ ಎಲ್ಲ ಆಗುತ್ತೆ. ಹೀಗೆ ಆ ಜಾಗದಲ್ಲೇ ಓಡಾಡಬೇಕಾದ್ರೆ ನಮಗೆ ನೆಗೆಟಿವ್ ಎನರ್ಜಿ ಬರುತ್ತೆ. ಅದಕ್ಕೆ ಜನರ ಕಣ್ದೃಷ್ಟಿ ದೋಷ, ಮಾಟಮಂತ್ರ tantra ಮಾಡಿರೋ ಜಾಗದಲ್ಲಿ ಓಡಾಡಿದರೆ, ಮಾಟಮಂತ್ರ tantra ಮಾಡಿದ್ರೆ ದಾಟಿದ್ರೆ, ಮಾಟಮಂತ್ರ ಮಾಡಿದ್ರೆ ಕೈಯಲ್ಲಿ ಮುಟ್ಬಿಟ್ಟಿದ್ರೆ, ಮತ್ತು ನೆಗೆಟಿವ್ ಎನರ್ಜಿ, ವೈಶ್ಯವಾಟಿಕೆ ಮಾಡೋ ಸ್ತ್ರೀ, ವೈಶ್ಯವಾಟಿಕೆ ಮಾಡುವಂಥ ಪುರುಷ, ಡ್ರಿಂಕ್ಸ್ ಮಾಡೋರು, ಸ್ಮೋಕ್ ಮಾಡೋರು, ಡ್ರಗ್ಸ್ ತೊಗೊಳ್ಳೋರು, ಅವರಲ್ಲಿ ಯಾವಾಗಲೂ ಸ್ಮೋಕು ಡ್ರಿಂಕ್ಸ್ ಇತ್ತು, ಜಪತಪ ಮಾಡಲ್ಲ ಅವರು. ಜಪತಪ ಮಾಡೋದಾಗಿದ್ರೆ ಯಾಕೆ ಸ್ಮೋಕು ಡ್ರಿಂಕ್ಸು ಡ್ರಗ್ಸ್ ತೊಗೋತಾರೆ? ಕಂಡು ಕಂಡವ್ರ ಜೊತೆಲ್ಲ ಹೋಗಿ ಸುಖ ಪಡೆದು ಬರ್ತಾರೆ. ಅಂಥವ್ರು ಮುಟ್ಟೋದ್ರಿಂದ, ಅಂಥವ್ರ ಜೊತೆ ಮಾತಾಡೋದ್ರಿಂದ ಇನ್ಫೆಕ್ಷನ್ ಆಗ್ತಿರ್ತದೆ ನಮಗೆ. ಅದೇ ವೈರಸ್, ಅದೇ ರಾಹುಗ್ರಹ, ರಾಹು ಬಡೀತು ಅಂತೇಳಿ. ಚೆನ್ನಾಗಿ ಮನೇಲಿ ಕೆಲಸ ಮಾಡ್ಕೊಂಡಿರ್ತಾರೆ, ಬಟ್ಟೆ ಒಗ್ಗಿಕೊಂಡು ಪಾತ್ರೆ ತೊಳ್ಕೊಂಡು ಅಡುಗೆ ಮಾಡ್ತಾರೆ. ನಾಳೆಯಿಂದ ಅವ್ರು ಮಂಕ ಕೂತಾರೆ, ಪಾತ್ರೆ ತೊಳೆಯಲ್ಲ, ಬಟ್ಟೆ ತೊಳೆಯಲ್ಲ, ಅಡುಗೆ ಮಾಡಲ್ಲ, ಮಂಕ ಕೂತಿರ್ತಾರೆ. ಏನಾದ್ರು ಹೇಳಿದ್ರೆ ಮಾತ್ರ, ಇಲ್ಲದ್ರೆ ಅವ್ರಿಗೆ ಮಾಡಬೇಕು ಅನ್ನೋ ಆಸೆ ಹೊಟ್ಟೋಗ್ಬಿಟ್ಟಿರ್ತದೆ. ಇದಕ್ಕೆ ಸನ್ನಿ ಅಂತಾರೆ. ಬಾಣಂತಿ ಸನ್ನಿ ಆಗಿರ್ತದೆ, ಬಾಣಂತಿ ಇದ್ದಾಗ. ಗರ್ಭಿಣಿ ಸನ್ನಿ ಅಂತಾರೆ, ಗರ್ಭಿಣಿ ಸ್ತ್ರೀ ಇದ್ದಾಗ. ಕೆಲವು ಕಡೆ ಎಲ್ಲ ನೆಗೆಟಿವ್ ಎನರ್ಜಿ ಸ್ಪ್ರೆಡ್ ಆಗಿರ್ತದೆ. ನಮ್ಮ ವೀಕ್ನೆಸ್ ನೋಡಿ ಅಂಟ್ಕೊಂಡ್ಬಿಡ್ತದೆ. ಹಾರ್ಟ್ಗೆ ಎಫೆಕ್ಟ್, ತುಂಬ ಜನಕ್ಕೆ ಹಾರ್ಟ್ ಅಟ್ಯಾಕ್ ಆಗ್ತಿದೆ ಇತ್ತೀಚೆಗೆ. ಬಿ ಪಿ ಜಾಸ್ತಿ ಇದೆ, ಬಿ ಪಿ ಜಾಸ್ತಿ ಆಗ್ತದೆ. ಮನೇಲಿದ್ದ ಬಿ ಪಿ ಚೆನ್ನಾಗಿತ್ತು, ಅಲ್ಲೆಲ್ಲ ಹೋದ, ವಾಕಿಂಗ್ ಹೋದ, ಅದೇನೋ ಶಾಪಿಂಗ್ ಹೋದ, ಅಲ್ಲಿ ಬಿ ಪಿ ಜಾಸ್ತಿ ಆಯಿತು. ಏನೋ ಒಂದು ಚಿಂತೆ, ಓ ಇಷ್ಟು ದುಡ್ಡು ಕೊಡಬೇಕಲ್ವಾ, ಓ ಇಷ್ಟು ಕಾಸ್ಟ್ಲಿ, ಓ ಇದು ಹಂಗೆ, ಏನೋ ಒಂದು ಚಿಂತೆ, ಅಥವಾ ನನಗೆ ಮೇಲೆ ಅಂದ್ಬಿಟ್ರೆ, ಬೈದು ಬಿಟ್ಟರೆ, ಅನ್ಕೊಂಬಿಟ್ರೆ, ಈ ಥರ ಚಿಂತೆಯಲ್ಲಿ ಬಿ ಪಿ ಜಾಸ್ತಿ ಆಗೋ ಸಾಧ್ಯತೆ ಉಂಟು. ನಮ್ಮ ಭಾವನೆಗಳಲ್ಲೂ ನೆಗೆಟಿವ್ ಎನರ್ಜಿ ಇದ್ದಾಗ ನಮ್ಮನ್ನು ತುಂಬ ಟೆಸ್ಟ್ ಮಾಡಿ ಆಟ ಆಡಿಸ್ಬಿಡ್ತದೆ. ಅದಕ್ಕೆ ನಮ್ಮ ಭಾವನೆಗಳಲ್ಲೂ ಕೂಡ ನೆಗೆಟಿವ್ ಇರಬಾರ್ದು. ನಮ್ಮ ಎಮೋಷನ್ಸು ಬೇಕು ಅಂತ ಅವನ ಮೇಲೆ ಕೋಪ ಮಾಡಿಕೊಂಡೆ, ಬೇಕು ಅಂತ ಅವ್ನಿಗೆ ಸುಳ್ಳು ಹೇಳ್ದೆ, ಬೇಕು ಅಂತ ಅವ್ನಿಗೆ ಬೈದೆ, ಬೇಕು ಅಂತ ಅವ್ನಿಗೆ ಹೊಡೆದೆ, ಇವೆಲ್ಲ ಈ ಎಮೋಷನ್ಸು ಕೂಡ ನೆಗೆಟಿವ್ ಎಮೋಷನ್ಸು, ನೆಗೆಟಿವ್ ಥಾಟ್ಸು, ಭಾವನೆಗಳು ಇದ್ದಾಗ ನಮ್ಮ ಶರೀರದಲ್ಲಿ ಸೈಡ್ ಎಫೆಕ್ಟ್ಸ್ ತಕ್ಷಣ ಬಂದ್ಬಿಡ್ತದೆ. ನಾನು ಯಾರಿಗೂ ಮೋಸ ಮಾಡಿಲ್ಲ, ಯಾರಿಗೂ ಕೊಲೆ ಮಾಡಿಲ್ಲ, ಎಂಥದ್ದಿಲ್ಲ, ಏನಿಲ್ಲ, ನಾನು ಯಾಕೆ ಮಂಕ ಕೂತಿದ್ದೀನಿ, ಯಾರು ನಂಗೆ ಮಾಡಿಸಿದ್ದಾರೆ, ಯಾಕೆ ಮಾಡಿಸ್ತಾರೆ ನನಗೆ, ಯಾರೂ ಮಾಡಿಸಲ್ಲ. ಮಾಡಿಸಿದ್ರೆ ಅವನೇನು ಮೋಸ ಮಾಡಿಲ್ಲ ಮಾಟ mantra ಮಾಡ್ಸೋಕ್ಕೆ, ಅವನೇನು ತೊಂದರೆ ಕೊಟ್ಟಿಲ್ಲ ಮಾಟ mantra ಮಾಡ್ಸೋಕ್ಕೆ. ಅದರಿಂದ ಕೆಲವರು ಜನ ರೂಪ ನೋಡಿ ದೃಷ್ಟಿ ಆಗುತ್ತೆ, ನಾವು ಓದೋದು ನೋಡಿ ದೃಷ್ಟಿ ಆಗುತ್ತೆ, ನಾವು ಸಂಪಾದಿಸಿರೋ ಆಸ್ತಿ ನೋಡಿ ದೃಷ್ಟಿ ಆಗುತ್ತೆ ನಮಗೆ, ನಾವು ಆಡೋ ಮಾತು ಕೇಳಿ ದೃಷ್ಟಿ ಆಗುತ್ತೆ ನಮಗೆ. ಎಷ್ಟು ಚೆನ್ನಾಗಿ ಮಾತಾಡ್ತೇನೆ ರೀ ಅವನು, ಅಲ್ಲೇ ದೃಷ್ಟಿ ಆಯಿತು, ನಾಳೆ ನಾನು ಮಾತಾಡೋಕ್ಕೆ ಆಗಲ್ಲ. ಎಷ್ಟು ರೂಪವಾಗಿದ್ದಾನೆ ರೀ, ಎಷ್ಟು ಚೆನ್ನಾಗಿದ್ದಾನೆ ರೀ, ಎಷ್ಟು ಚೆನ್ನಾಗಿದ್ದಾಳೆ ಅಂದರೆ ನಾಳೆ ನಮ್ಮ ಮುಖದೆಲ್ಲ ಪಿಂಪಲ್ಸ್ ಬಂದು ರೂಪನೇ ಕೆಟ್ಟೋಗುತ್ತೆ. ಅಯ್ಯೋ ಎಷ್ಟು ಚೆನ್ನಾಗಿ ಊಟ ಮಾಡ್ತೇನೆ, ನಾಳೆ ಊಟ ಮಾಡಲ್ಲ. ಎಷ್ಟು ಚೆನ್ನಾಗಿ ಓದ್ತದೇನ್ರಿ, ಅಯ್ಯೋ ನಿಮ್ಮ ಮಗ ಇಂಜಿನಿಯರ್ ಓದ್ತದೇನ್ರಿ, ಮುಗೀತು, ಅವ್ನು ಓದೋಕ್ಕೆ ಆಗಲ್ಲ ಇನ್ಮೇಲೆ.
ಒಂದು ಕಡೆ ಹೋದಾಗ ಊಟನೇ ಪಾಯ್ಸನ್ ಆಗುತ್ತೆ, ಒಂದು ಕಡೆ ಹೋದಾಗ ವಾಂತಿ ಆಗುತ್ತೆ, ಒಂದು ಕಡೆ ಹೋದಾಗ ಸುಸ್ತು ಸಂಕಟ ಆಗುತ್ತೆ, ಒಂದು ಕಡೆ ಹೋದಾಗ ಎದೆ ಇಟ್ಕೊಂಡಂಗೆ ಆಗುತ್ತೆ, ಒಂದು ಕಡೆ ಹೋದಾಗ ಎದೆ ಒಳಗೆಲ್ಲ ನೋವು ಬರುತ್ತೆ, ಹೊಟ್ಟೆ ಸಿಕ್ತಂಗೆ ಆಗುತ್ತೆ, ಏನೇನೋ ವಿಚಿತ್ರವಾದ, ಮನೇಲಿಲ್ಲ ಎಲ್ಲೂ ಇಲ್ಲ. ಈ ಥರ ದೋಷಗಳಿದ್ದಾಗ ಭಾಳ ಸುಲಭವಾಗಿ ಪರಿಹಾರ ಮಾಡ್ಕೊಳ್ಳೋದು ಹೇಗೆ ಅನ್ನೋದನ್ನು ನಾನೊಂದು ಸಣ್ಣ ವಿರಾಮದಂತ ತಿಳಿಸ್ಕೊಡ್ತೀನಿ. ಬನ್ನಿ, ಒಂದು ಪುಟ್ಟ ವಿರಾಮ ತಗೊಳ್ಳೋಣ. ವಿರಾಮದ ನಂತರ ಮತ್ತೆ ಕಾರ್ಯಕ್ರಮಕ್ಕೆ ಸ್ವಾಗತ. ಇದಕ್ಕೆ ಯಾವುದೇ ಡಾಕ್ಟ್ರು ಔಷಧಿ ಕೊಡೋಕ್ಕೆ ಸಾಧ್ಯ ಇಲ್ಲ, ಅದು ವಿಜ್ಞಾನಕ್ಕೆ ಮೀರಿದ್ದಿದ್ದು. ಇಷ್ಟೊತ್ತು ಹೇಳಿದ್ನಲ್ಲ, ಒಳ್ಳೆ ಡ್ರೈವರು ಚೆನ್ನಾಗಿ ಕಾರ್ ಓಡಿಸ್ತಾರೆ, ವರ್ಷಾನುಗಟ್ಟಲೆ ಓಡಿಸಿರೋ ಅನುಭವ ಇದೆ. ಕಾರೇ ಉಲ್ಟಾಗುತ್ತೆ ಅಂದ್ರೆ ಯಾರ್ದು ತಪ್ಪದು? ಕಾರಲ್ಲಿ ದೋಷ ಇರಬೇಕು, ಇಲ್ಲ ಡ್ರೈವರಲ್ಲಿ ದೋಷ ಇರಬೇಕು, ಇಲ್ಲ ರಸ್ತೆ ಸರಿ ಇಲ್ಲ ಅನ್ಬೇಕು. ರಸ್ತೆ ಸರಿ ಇದೆ, ಕಾರ್ ಓಡಿಸೋ ಹತ್ತು ವರ್ಷ ಅನುಭವ ಇದೆ, ಕಾರು ಕೂಡ ಒಳ್ಳೆ ಕಾರು, ಉಲ್ಟಾಗೋಯ್ತು. ಹೀಗೆ ನಾವು ಹೋಗೋ ಬರೋ ಜಾಗ ನೆಗೆಟಿವ್ ಎನರ್ಜಿ ತುಂಬ ಇರ್ತದೆ. ಕಳ್ದ ಕಳ್ ಕಳ್ತನ ಮಾಡೋನು ಫ್ರೆಂಡ್ ಇರ್ತಾನೆ, ಮೋಸ ಮಾಡೋನು ಕೂಡ ನಮ್ಮ ಫ್ರೆಂಡ್ ಇರ್ತಾನೆ. ನಮ್ಗೆ ಗೊತ್ತಾಗಲ್ಲ ಅವ್ನು ಕಳ್ತನ ಮಾಡ್ತಾನೆ, ಮೋಸ ಮಾಡ್ತಾನೆ ಅಂತ. ಅವ್ರ ಜೊತೆಲ್ಲ ಮಾತಾಡ್ತೀವಿ, ಕೂತ್ಕೊಂಡು ಕಾಫಿ ತಿಂಡಿ ಮಾಡ್ತೀವಿ, ಏನೇನೋ ಎಲ್ಲ ನೆಗೆಟಿವ್ ಎನರ್ಜಿ ಜೊತೆ ನಾವು ತುಂಬ ಒಗ್ಬಿಟ್ಟಿದ್ದೀವಿ ಇವತ್ತಿನ ದಿವಸ. ಅದಕ್ಕೆ ಏನು ಮಾಡಬೇಕಪ್ಪ ಅಂತಂದರೆ, ಅಗ್ನಿಹೋತ್ರ ಮಾಡ್ತೀವಲ್ಲ, ಅದ್ರ ಭಸ್ಮನ ಈ ರೀತಿ ಇಟ್ಕೋಬೇಕು. ನಾನು ಇಟ್ಕೊಂಡಿದ್ದೀನಲ್ಲ, ಅದು ಇಟ್ಬಿಟ್ರೆ ಮಾಟ ಮಂತ್ರದು ಬ್ಲಾಕ್ ಮಾಡಿಬಿಡ್ತದೆ, ಕಣ್ ದೃಷ್ಟಿ ತಡೀತದೆ, ಕೆಟ್ಟ ನೆಗೆ ಎನರ್ಜಿಸ್ ಏನಿದ್ರು ಕೂಡ ಹಣೆ ಮೇಲೆ ಭಸ್ಮ ಇಟ್ಟಿದ್ರೆ ತೆಗೆದು ಬಿಡ್ತದೆ. ಕೃತಯುಗದಲ್ಲಿ ಸತ್ಯುಗದಲ್ಲಿ ನಾಮಧಾರಿಗಳಿದ್ರಂತೆ, ನಾಮ ಹಾಕ್ಬೇಕಾಗಿತ್ತಂತೆ. ಆಗ ಮೋಸ ಇಲ್ಲ, ಸುಳ್ಳಿಲ್ಲ, ನಾಮ. ಸತ್ಯುಗದಲ್ಲಿ ನಾಮಧಾರಣೆ ಮಾಡ್ತಿದ್ರು. ತ್ರೇತಾಯುಗದಲ್ಲಿ ಅಂದರೆ ರಾಮ ಹುಟ್ಟಿದಾಗ ರಾಮ ಹುಟ್ಟಿದಾಗ ತ್ರಿಪುಂಡ ಭಸ್ಮಗಳನ್ನು ಹಾಕ್ತಿದ್ರಂತೆ, ಭಸ್ಮ. ದ್ವಾಪರ ಯುಗದಲ್ಲಿ ಕೃಷ್ಣ ಹುಟ್ಟಿದಾಗ ಅರ್ಧ ಜನರು ನಾಮ ಹಾಕ್ತಿದ್ರು, ಅರ್ಧ ಜನ ತ್ರಿಪುಂಡ ಧಾರಣೆ ಮಾಡ್ತಿದ್ರಂತೆ. ಈ ಕಲಿಯುಗದಲ್ಲಿ ನಾಮ ಇಲ್ಲ, ತ್ರಿಪುಂಡನೂ ಇಲ್ಲ, ಗೋವಿನ ಹಸುವಿನ ಬೆರಣಿಯಿಂದ ತಯಾರಿ ಮಾಡಿದಂಥ ಭಸ್ಮವನ್ನ ಇಟ್ಕೊಂಡ್ರೆ ಹಾರ್ಟ್ ಅಟ್ಯಾಕ್ ಆಗಲ್ಲ ಅಂತ ಬಂದಿದೆ. ಈಗ ಹಾರ್ಟ್ ಅಟ್ಯಾಕ್ ಆಗಬಾರ್ದು ಅಂದರೆ ಹಣೆ ಮೇಲೆ ಕಪ್ಪು ಈ ಅಗ್ನಿಹೋತ್ರದ ಭಸ್ಮ ಇಡಬೇಕು, ಬೇರೆ ಭಸ್ಮ ಅಲ್ಲ, ಅಗ್ನಿಹೋತ್ರ ಭಸ್ಮ ಇಡಬೇಕು ಅಂತ ಹೇಳುತ್ತೆ ಫಲಶ್ರುತಿ. ಎರಡನೇದು, ಮಾಟ mantra ತಂತ್ರದ ನೆಗೆಟಿವ್ ಎನರ್ಜಿ, ದೃಷ್ಟಿದೋಷ, ಇವೆಲ್ಲವನ್ನು ನಾವು ತಡಿಬೇಕು. ಪ್ರಯಾಣ ಮಾಡುವಾಗ ಅಥವಾ ಒಂದು ಶುಭ ಕಾರ್ಯಕ್ಕೆ ಹೋಗುವಾಗ ಅಥವಾ ಕೆಟ್ಟ ಜ ಸ್ಮಶಾನಕ್ಕೆ ತಿಥಿ ಊಟ ಮಾಡೋಕ್ಕೆ ಹೋದಾಗ, ಅಪಕರ್ಮ ಕಾರ್ಯಕ್ರಮ, ಶುಭ ಕಾರ್ಯಕ್ರಮ, ಹೀಗೆ ಯಾವುದೇ ಎಲ್ಲೇ ಆಗಲಿ, ಮನೆ ಒಳಗಿದ್ದಾಗಲೂ ಮನೆ ಹೊರಗೆ ಹೋದಾಗಲೂ ಕೂಡ ಹಣೆ ಮೇಲೆ ಯಾವಾಗಲೂ ಈ ಕಪ್ಪು ಮಸಿ ಇಡಬೇಕಂತೆ.
ಇದು ಇಲ್ಲ ಇಲ್ಲ ಅಂದರೆ ಒಂದು ತುಂಡು ಭರಣಿನ ಜೋಬಲ್ಲಿ ಇಟ್ಕೊಂಡಿರ್ಬೇಕಂತೆ ಯಾವಾಗಲೂ. ಆಗ ಯಾವಾಗ ನಿಮಗೆ ಜೋಬಲ್ಲಿ ಬೆರಣಿ ಇಟ್ಕೊಂಡಿರ್ತೀರೋ ಹಾರ್ಟ್ ಅಟ್ಯಾಕ್ ಆಗಲ್ಲ. ಕಾರಣ, ನಮ್ಮ ಕೈಲಿ ಮೊಬೈಲ್ ಇದೆ, ನಮ್ಮ ಕೈಲಿ ನಾವು ಲ್ಯಾಪ್ಟಾಪ್ ಯೂಸ್ ಮಾಡ್ತೀವಿ, ನಾವು ಟಿ ವಿ ನೋಡ್ತೀವಿ, ನಾವು ಕಂಪ್ಯೂಟರ್ ನೋಡ್ತೀವಿ, ಡೆಸ್ಕ್ಟಾಪ್ ನೋಡ್ತೀವಿ. ಎಲೆಕ್ಟ್ರಾನಿಕ್ ಗೂಡ್ಸ್ ನಾವು ಯೂಸ್ ಮಾಡೋದ್ರಿಂದ ಮಿಕ್ಸಿ, ಗ್ರೈಂಡರು ಮತ್ತು ಎಲ್ಲ ಸ್ಟೋವ್ ಎಲ್ಲ ಎಲೆಕ್ಟ್ರಾನಿಕ್ಸೇ ನಾವು ಯೂಸ್ ಮಾಡೋದು, ಲೈಟು, ಫ್ಯಾನ್ ಎಲ್ಲ. ಇದರಿಂದ ಬರೋ ನೆಗೆಟಿವ್ ಎನರ್ಜಿ ಮನುಷ್ಯನಿಗೆ ಹಾರ್ಟ್ ಅಟ್ಯಾಕ್ ಮಾಡುತ್ತೆ. ಆದ್ದರಿಂದ ಹಾರ್ಟ್ ಅಟ್ಯಾಕ್ ಆಗಬಾರ್ದು, ಹಣೆಗೆ ಭಸ್ಮ ಇಡಬೇಕು. ಲಂಗ್ಸ್ಗೆ ಏನು ತೊಂದರೆ ಆಗಬಾರ್ದು, ಭಸ್ಮ ಇಡಬೇಕು. ಕಣ್ ದೃಷ್ಟಿ, ಜನರ ದೃಷ್ಟಿಗಳು ನಮಗೆ ತಟ್ಟಬಾರ್ದು ಅಂದರೆ ಭಸ್ಮ ಇಡಬೇಕು, ಅಗ್ನಿಹೋತ್ರ ಭಸ್ಮ. ನಾನು ಇಟ್ಟಿದ್ದೀನಲ್ಲ ಆ ಥರ. ಯಾಕೆ ಅಗ್ನಿಹೋತ್ರ ಭಸ್ಮ ಬೇರೆ ಯಾಕೆ ಭಸ್ಮ ಇಡಬಾರ್ದು? ಸೂರ್ಯ ಉದಯ ಆಗುವಾಗ, ಸೂರ್ಯ ಮುಳುಗುವಾಗ ನಾವು ಆ ಅಗ್ನಿಹೋತ್ರ ಆಹುತಿ ಕೊಡ್ತೀವಿ. ಆ ಸಂಧಿಕಾಲ, ಆ ಒಂದು ಅಮೃತ ಕಾಲದಲ್ಲಿ ಸುಟ್ಟು ಭಸ್ಮ ಆಗಿರುವಂಥ ಭಸ್ಮನ ನಾವು ಹಣೆಗಿಡಬೇಕು ಕಲಿಯುಗದಲ್ಲಿ. ಹೀಗಾಗಿ ನಾವೆಲ್ಲೇ ಹೋಗ್ಲಿ, ಏನೇ ಮಾಡಲಿ, ಲವಲವಿಕೆ ಇರ್ತೀವಿ, ಯಾವುದೇ ಕಾಯಿಲೆನೂ ಬರೋದಿಲ್ಲ, accidents ಆಗಲ್ಲ, ದೃಷ್ಟಿದೋಷ ಬರಲ್ಲ, ಬ್ಲ್ಯಾಕ್ ಮ್ಯಾಜಿಕ್ ಅಟ್ಯಾಕ್ ಆಗಲ್ಲ. ಮತ್ತು ಕೆಲವರು ಬೈತಾರೆ ನಮ್ಮನ್ನು, ಕೆಲವರು ಆಡ್ಕೋತಾರೆ, ಕೆಲವರು ಟೀಕೆ ಮಾಡ್ತಾರೆ, ಕೆಲವರು ನಮಗೆ ಬಗ್ಗೆ ಎಲ್ಲ ಸಲದ ಆರೋಪ ಹೊರಿಸ್ತಾರೆ. ಈ ಕಪ್ಪು ಒಂದಿತ್ತು ಹಣೆ ಮೇಲಿತ್ತು ಅಂದರೆ ಯಾರೂ ನಮ್ಮನ್ನು ಟಚ್ ಮಾಡೋಕ್ಕಾಗಲ್ಲ. ಇದು ಸ್ವಂತ ಅನುಭವ. ಈ ಒಂದು ಕಪ್ಪು ನಾವು ಇಟ್ಕೊಳ್ಳೋಕ್ಕಾಗಲ್ಲ ಅಂದರೆ ಜೋಬಲ್ಲಿ ಯಾವಾಗಲೂ ಒಂದು ತುಂಡು ಬೆರಣಿ ಇರಬೇಕು. ಬೆರಣಿ ಏನು ಮಾಡುತ್ತೆ? ಮೊಬೈಲಿಂದ ಬರೋ ರೇಡಿಯೇಷನ್ನು, ಲ್ಯಾಪ್ಟಾಪಿಂದ ಬರೋ ರೇಡಿಯೇಷನ್ನು, ಜೋಬಲ್ಲಿ ಕಾಯಿನ್ ಇರ್ತದೆ, ಕರೆನ್ಸಿ ಇರ್ತದೆ, ಮತ್ತು ಮೊನ್ನೆ ಯಾರ್ಯಾರೋ ಮುಟ್ತಿರ್ತಾರೆ, ಯಾರ್ಯಾರೋ ಎಂತಿಂಥರೋ ನಮ್ಮನ್ನು ಮುಟ್ತಾರೆ, ಏನೋ ತಪ್ಪು ಮಾಡಿರೋರಲ್ಲ. ಒಬ್ಬರಿಗೆ ಕಾಳಸರ್ಪ ದೋಷ ಇರುತ್ತೆ, ಒಬ್ಬ ಪಿತೃಶಾಪ ಇರುತ್ತೆ, ಇನ್ನೊಬ್ಬರಿಗೆ ಸ್ತ್ರೀ ಶಾಪ ಇರುತ್ತೆ, ಇನ್ನೊಬ್ಬ ಪುರುಷ ಶಾಪ ಇರುತ್ತೆ, ಇನ್ನೊಬ್ಬ ಗುರು ಚಂಡಾಳ ದೋಷ ಇರ್ತದೆ. ಇಂಥವ್ರ ಜೊತೆ ಮಾತಾಡ್ತೀವಿ, ಕೂರ್ತೀವಿ, ಟಚ್ ಮಾಡ್ತೀವಿ, ಜೊತೆ ಕೂತ್ಕೊಂಡು ಕಾಫಿ ತಿಂಡಿ ಎಲ್ಲ ಮಾಡ್ತೀವಿ. ಆ ನೆಗೆಟಿವ್ ಎನರ್ಜಿಯಿಂದ ಫುಡ್ ಪಾಯ್ಸನ್ ಆಗ್ಬೋದು, ಮೂರ್ಛೆ ಬರ್ಬೋದು, ನರದೌರ್ಬಲ್ಯ, ಮತ್ತು ಬ್ರೈನ್ಗೆ ರಕ್ತ ಸಂಚಾರ ಆಗಲ್ಲ, ಬ್ರೈನ್ಗೆ ಆಕ್ಸಿಜನ್ ಸಂಚಾರ ಆಗೋದಿಲ್ಲ. ಅದರಿಂದ ಸದಾ ವಿಭೂತಿನ, ಅಂದರೆ ಅಗ್ನಿಹೋತ್ರ ಭಸ್ಮ, ವಿಭೂತಿ ಅಲ್ಲ, ವಿಭೂತಿ ಬೇರೆ, ಅಗ್ನಿಹೋತ್ರ ಭಸ್ಮ ಬೇರೆ. ವಿಭೂತಿ ಯಾರೋ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ, ಅದು ಬಿಳಿ ಬಣ್ಣ. ಇಲ್ಲಿ ನಾನು ಹೇಳ್ತಾ ಇರೋದು ಈ ಕಪ್ಪು ಅಗ್ನಿಹೋತ್ರದ ಸೂರ್ಯ ಉದಯ ಆಗುವಾಗ ಮುಳುಗುವಾಗ ಆಹುತಿ ಕೊಟ್ಟು ಬಂದಂಥ ಎನರ್ಜಿಲಿ ಉತ್ಪತ್ತಿಯಾದಂಥ ಭಸ್ಮವನ್ನು ಈ ರೀತಿ ಅಣಗಿಡೋದ್ರಿಂದ ಶರೀರದಲ್ಲಿ ಎಲ್ಲೋ ಒಂದು ಕಡೆ ಟಚ್ ಆದರೆ ಸಾಕಂತೆ ನಾವು ಯಾವಾಗಲೂ ಆರಾಮಾಗಿ ಲವ್ ಲವ್ಕೆಂದಿರ್ತೀವಿ. ಇಲ್ಲ ಬೆರಣಿ ತುಂಡು, ಒಂದು ತುಂಡು ಬೆರಣಿನ ಇಟ್ಕೊಂಡ್ರೆ ಜೋಬಲ್ಲೋ ಪರ್ಸಲ್ಲೋ ಎಲ್ಲೋ ಒಂದು ಬೆರಣಿ ಇಟ್ಕೊಂಡಿದ್ರೆ ಹಾರ್ಟ್ ಅಟ್ಯಾಕ್ ಆಗಲ್ಲ. ನೀವು ಇದು ಚಾಲೆಂಜ್ ಮಾಡ್ತೀನಿ ನಾನು. ಹಾರ್ಟ್ ಅಟ್ಯಾಕ್ ಆಗಬಾರ್ದು ಅಂದರೆ ಬೆರಣಿ ಜೋಬಲ್ಲಿ ಇಟ್ಕೋಬೇಕು. ಇಲ್ಲ ಹಣೆಗೆ ಬೆರಣಿಂದ ಮಾಡಿದಂಥ ಭಸ್ಮ, ಬೆರಣಿ ಭಸ್ಮನೇ ಇಟ್ಕೋಬೇಕು. ಗೋಮಯ, ಗೋ ಹಸುವಿನ ಬೆರಣಿಯಿಂದ. ಎರಡನೇದು ಲಂಗ್ಸು ಡ್ಯಾಮೇಜ್ ಆಗಬಾರ್ದು, ಲಿವರ್ಸು ಡ್ಯಾಮೇಜ್ ಆಗಬಾರ್ದು, ಕಿಡ್ನಿ ಡ್ಯಾಮೇಜ್ ಆಗಬಾರ್ದು ಅಂದರೆ ಹಣೆಯಲ್ಲಿ ಭಸ್ಮ ಇಡಬೇಕು, ಇಲ್ಲ ಬೆರಣಿ ಇಟ್ಕೋಬೇಕು.
ಯಾರೋ ಒಬ್ರಿಗೆ ಹಾಸ್ಪಿಟ್ಲಿಗೆ ಊಟ ಕಳಿಸ್ಬೇಕು ಅಂತ ಇಟ್ಕೊಳ್ಳಿ ಮನೆಯಿಂದ. ಹಿಂದಿನ ಕಾಲದಲ್ಲಿ ಒಂದೆರಡು ಮೆಣಸಿನ್ಕಾಯಿ, ಒಂದು ತುಂಡು ಬೆರಣಿ ಅಥವಾ ಇದ್ಲು, ಕಪ್ಪು ಇದ್ದಲು, ಸೌದೆ ಇದ್ಲು, ಇಲ್ಲ ಈ ಭಸ್ಮನ ಪಾತ್ರೆಗೆ ಒಂಚೂರು ಅಂಟಿಸ್ಬಿಟ್ಟು ಕಳಿಸ್ಬಿಟ್ರೆ ಆ ರಸ್ತೆಲಿ ಹೋಗುವಾಗ ನೆಗೆಟಿವ್ ಎನರ್ಜಿ ಫುಡ್ಗೂ ಆಹಾರಕ್ಕೂ ಕೂಡ ಟಚ್ ಆಗೋದಿಲ್ಲ. ಅದರಿಂದ ಶರೀರದಲ್ಲಿ ಅದು ನಮ್ಮ ಈ ಥರ್ಡ್ I, ಮೂರನೇ ಕಣ್ಣು, ಆ ಮೂರನೇ ಕಣ್ಣನ್ನು ಈ ಭಸ್ಮದ ಮುಚ್ಚಬೇಕಂತೆ. ಇದು ಅಗ್ನಿಹೋತ್ರ ಸಂಹಿತೆ ಅಂತ ಒಂದಿದೆ, ಅದರಲ್ಲಿ ಇದೆಲ್ಲ ಹೇಳ್ತಾರೆ. ಅದರಿಂದ ನಾವು ದಿನ ಭಸ್ಮವನ್ನು ಹೇಗಿಡಬೇಕು? ಭಸ್ಮವನ್ನು ಇಡಬೇಕಾದ್ರೆ ಗಣಪತಿ ಹೆಸರು ಹೇಳ್ಕೊಂಡು, ತ್ರಯಂಬಕಂ mantra, ಮೃತ್ಯುಂಜಯ mantra ಹೇಳ್ಕೊಂಡು, ಇಲ್ಲಾಂದರೆ ಓಂ ನಮಃ ಶಿವಾಯ ಓಂ ನಮಃ ಶಿವ ಅಂತೇಳಿ ಇಟ್ಕೋಬೇಕು. ಸುಮ್ಮನೆ ಮಾತಾಡ್ತಾ ನಗ್ತಾ ಏನೋ ಗೇಲಿ ಮಾಡ್ತಾ ಹಣೆಗೆ ಇಟ್ಕೋಬಾರ್ದು. ಹಣೆಗಿಡುವಾಗ mantra ಹೇಳಿ ಇಡಬೇಕು. ಗಣಪತಿ ನೆನೆಸ್ಕೊಳ್ಳಿ ಮತ್ತು ಶಿವನ್ ನೆನೆಸ್ಕೊಂಡು ಭಸ್ಮ ಇಡಿ. ನಾವು ಭಸ್ಮ ಇಡೋರೆಲ್ಲ ನಾಮ ಹಾಕೋರು ಅಂದರೆ ನಾನೇನು ಮಾಡೋಕ್ಕಾಗಲ್ಲ. ನಾಮ ಹಾಕೋಬೋದು, ಭಸ್ಮನ ಜೊತೆಲಿತ್ತು ಅಂದರೆ ನಿಮಗೆ ಹಾರ್ಟ್ ಅಟ್ಯಾಕ್ ಆಗೋ, ಲಂಗ್ಸು, ಕಿಡ್ನಿ ಡ್ಯಾಮೇಜ್ ಆಗೋದು, ಮತ್ತು ಲಿವರಲ್ಲಿ ಪ್ರಾಬ್ಲಮ್ ಬರೋದು, ಫ್ಯಾಟಿ ಲಿವರು, ಇದೆಲ್ಲನೂ ಕಮ್ಮಿ ಮಾಡುತ್ತೆ ಈ ತ್ರಿ ಆಜ್ಞಾಚಕ್ರಕ್ಕಿಡುವಂಥ ಭಸ್ಮದಿಂದ. ಅದಕ್ಕೆ ಆಜ್ಞಾಚಕ್ರದಲ್ಲಿ ಈ ಥರ ಭಸ್ಮ ಇಡೋದ್ರಿಂದ ಭಾಳ ಪವರ್ಫುಲ್ಲು, ಹೆಚ್ಚಿಗೆ ಆರೋಗ್ಯವಾಗಿಂತರಾಗಿರಬೇಕು. ಯಾವುದೇ ನೆಗೆಟಿವ್ ನಾವು ಪ್ರಯಾಣ ಮಾಡುವಾಗ ಸಿನಿಮಾ ಥಿಯೇಟ್ರಿಗೆ ಹೋಗಿ ನೋಡ್ತೀವಿ, ಬಾರು, ಆಮೇಲೆ ಎಲ್ಲೆಲ್ಲೋ ರಿಸರ್ಚ್ ಮಾಡ್ತೀವಿ ಹೋಗಿ ಟಾಯ್ಲೆಟಲ್ಲಿ, ಪಬ್ಲಿಕ್ ಟಾಯ್ಲೆಟಲ್ಲಿ ಪಬ್ಲಿಕ್ ಟಾಯ್ಲೆಟಲ್ಲಿ ಮೋಷನ್ಗೆ ಹೋಗ್ತೀವಿ ನಾವು, ಮಲಮೂತ್ರ ವಿಸರ್ಜನೆ ಮಾಡ್ತೀವಿ, ಯಾವ್ಯಾವುದೋ ಲಾಡ್ಜಲ್ಲಿ ಹೋಗಿ ಮಲಗ್ತೀವಿ. ಯಾರ್ಯಾರೋ ಮಲಗಿದ್ರು ನಾನು ಮಲಗೋಕೆ ಮುಂಚೆ, ಈ ಮನುಷ್ಯರು ಇನ್ಯಾರೋ ಮಲಗಿದ್ರು ನಿನ್ನೆ, ಇವತ್ತು ನಾನು ಮಲಗಿದ್ದೀನಿ, ನಾಳೆ ಇನ್ನೊಬ್ಬ ಬಂದು ಮಲಗ್ತಾನೆ, ಏನೇನೋ ನಡೆದಿರುತ್ತೆ ಆ ಹೋಟ್ಲ್ ರೂಮಲ್ಲಿ. ಎಲ್ಲ ನೆಗೆಟಿವ್ ಎನರ್ಜಿಯಿಂದ ನಾವು ಹೊರಗೆ ಬರಬೇಕು ಅಂದರೆ ಹಣೆ ಮೇಲೆ ಭಸ್ಮ ಯಾವಾಗಲೂ ಇರಬೇಕು. ಇವತ್ತಿನ ಸಂಚಿಕೆಗೆ ಏನು ಉತ್ತರ ಅಂದರೆ ಹಣೆಗೆ ಯಾವಾಗಲೂ ಈ ಭಸ್ಮವನ್ನು ಇಡ್ತಾ ಬನ್ನಿ, ನೋಡಿ ನಿಮ್ಗೆ ಎಷ್ಟು ಲವಲವಿಕೆ ಹೇಗಿರ್ತೀರಾ ಅಂತ. ವೀಕ್ಷಕರೇ, ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ನಮ್ಮ ಹಳೆ ಸಂಚಿಕೆಗಳನ್ನು ಯಾರು ನೋಡೋಕ್ಕಾಗಿಲ್ಲೋ ನಮ್ಮ shirdi Sai Biksha Kendra ಮತ್ತು ಹೆಲ್ತ್ ಸೈನ್ಸ್ ಅಂತ ಎರಡು ಯೂಟ್ಯೂಬ್ ಚಾನಲ್ ಇದೆ. ಇದ್ರ ಜೊತೆಗೆ S S B K ಜ್ಞಾನೋದಯ ಅಂತ ಒಂದು ಮ್ಯೂಸಿಕ್ ಚಾನಲ್ ಇದೆ. ಮೂರಕ್ಕೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಡಾದ್ಮೇಲೆ ಲೈಕ್ ಅನ್ನೋ ಬಟನ್ ಪ್ರೆಸ್ ಮಾಡಿ, ಆಮೇಲೆ ಆ ಲಿಂಕನ್ನು ನಿಮ್ಮ ಬಂಧು ಮಿತ್ರರಿಗೆ ವಾಟ್ಸಪ್ ಮುಖಾಂತರ, ಇಮೇಲ್ ಮುಖಾಂತರ ಶೇರ್ ಮಾಡಿ. guruji lakshmi srinivas ಅಂತೇಳಿ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ಟ್ವಿಟ್ಟರ್, ಲಿಂಕ್ಡ್ಇನ್ ಕೂಡ ಅಪ್ಲೋಡ್ ಮಾಡ್ತಾ ಇದ್ದೀವಿ. ನಮಗೆ ಅಪಾಯಿಂಟ್ಮೆಂಟ್ಸ್ ಬೇಕಿದ್ದವರು ನಾನು ಸ್ಕ್ರೀನಲ್ಲಿ ತೋರಿಸ್ತಾ ಇದ್ದೀನಿ, W W dot Lakshmi Srinivas dot in ಅಂತ ನೀವೇ ಲಾಗಿನ್ ಆಗಿ ಯಾವ ಡೇಟಿ ಯಾವ ಟೈಮ್ಗೆ ನೀವು ಬುಕ್ ಮಾಡ್ಕೊಂಡು ಬರ್ಬೋದು ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತೀನಿ. ಎಲ್ರಿಗೂ ನಮಸ್ಕಾರ. ಸಾಯಿರಾಮ್.